ಸ್ನೇಹಿತರೆ, ವಾಲ್ಮೀಕಿ ರಾಮಾಯಣವನ್ನ ಬರೆದಂತ ಗುಹೆ ಅಂತ ಹೇಳಲಾಗುವಂತ ನಂಬಲಾಗುವಂತ ವಾಲ್ಮೀಕಿ ಗುಹೆಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದನ್ನ ಹಿಂದಿನ ಸಂಚಿಕೆಯಲ್ಲಿ ನಾವು ವಾಲ್ಮೀಕಿ ಗುಹೆವರೆಗೂ ನಮ್ಮ ಪ್ರಯಾಣವನ್ನ ಬೆಳೆಸಿದ್ರಿ. ತುಂಬಾ ಜನ ಕೇಳಿದ್ರಿ ವಾಲ್ಮೀಕಿ ಗುಹೆದು ಡೀಟೇಲ್ಡ್ ವಿಡಿಯೋ ಹಾಕಿ ಅಂತ ಹೇಳಿ. ಅದರ ಮೊದಲ ಭಾಗವನ್ನ ಹಾಕ್ತಾ ಇದ್ದೀನಿ. ವಾಲ್ಮೀಕಿ ಗುಹೆ ಇರೋದು ಆಂಧ್ರನ ನಂದ್ಯಾಲ್ ಜಿಲ್ಲೆನಲ್ಲಿ. ನಮಗೆ ಬೆಂಗಳೂರಿಂದ ಕೇವಲ ಐದು ಅವರ್ ಜರ್ನಿ ಆಗತ್ತೆ. ಅನಂತಪುರದಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ ಆಗತ್ತೆ. ಗೂಗಲ್ ಮ್ಯಾಪ್ಸ್ ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ. ಅನಂತಪುರದಿಂದ ತಡಪತ್ರಿ ಹೋಗಿ, ತಡಪತ್ರಿಯಿಂದ ನೀವು ಗೂಗಲ್ ಮ್ಯಾಪ್ಸ್ ಹಾಕೊಂಡು ಆರಾಮಾಗಿ ವಾಲ್ಮೀಕಿ ಗುಹೆಗೆ ಹೋಗಿ ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಎಂಟನೇ ಅದ್ಭುತ ಅಂತಾನೆ ಹೇಳ್ಬೋದು, ಒಂದು ವಿಸ್ಮಯ ಅಂತ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ನಾವು ಏನು ಆ ಬೆಟ್ಟದ ಮೇಲೆ ನೋಡಿದ್ವಿ ಗುಹೆನ, ಆ ಗುಹೆ ಯಾವ ಹೈಟಲ್ಲಿದೆ ನೋಡಿ. ಆ ಗುಹೆ ಒಳಗಡೆ ಇಳಿದಾಗ ನಾವು ಆ ಭೂಮಿ ಸಮಕ್ಕೆ ಇಲ್ಲ ಭೂಮಿಯಿಂದ ಕೆಳಗಡೆ ಹೋಗುವಂತ ಬಹಳ ಸಾಧ್ಯತೆ ಇದೆ. ಸುಮಾರು ಒಂದು ಸಾವಿರ ಅಡಿಗೂ ಜಾಸ್ತಿ ನಾವು ಕೆಳಗಡೆ ಹೋಗ್ತೀವಿ. ಮೆಟ್ಲುಗಳು ಮಾಡಿದ್ದಾರೆ ಇವತ್ತು. ಅದನ್ನ ಆಂಧ್ರ ಪ್ರದೇಶದ ಸರ್ಕಾರ ಮೇಂಟೈನ್ ಮಾಡ್ತಾ ಇದೆ, ಬಹಳ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಎಂಥವ್ರು ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ನಾನು ಮೆಟ್ಲನ್ನ ಹತ್ತಿ ಇಳಿತೀನಿ ಅಂತ ಹೇಳಿದ್ರೆ ಕೆಳಗಡೆ ಬಹಳ ಅದ್ಭುತವಾಗಿದೆ. ಕೆಳಗಡೆ ಮಧ್ಯದಲ್ಲಿ ಒಂದೆರಡು ಶಿವಲಿಂಗಗಳು ಕೂಡ ಸಿಗತ್ತೆ. ಅಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ ಸ್ಟ್ಯಾಲಕ್ ಮೈಟ್ ಅನ್ನೋ ಒಂದು ಕಲ್ಲುಗಳು ಸಿಗತ್ತೆ. ಅಂದ್ರೆ ಲಕ್ಷಾಂತರ ವರ್ಷಗಳಿಂದ ನೀರು ಜಿನುಗಿ ಜಿನಿ ಜಿನುಗಿ ಕಲ್ಲುಗಳಾಗಿರುವಂಥದ್ದು. ಅದನ್ನ ನೋಡ್ಲಿಕ್ಕೆ ಒಂದು ಅದ್ಭುತ ಅನ್ಸುತ್ತೆ. ಸ್ಟ್ಯಾಲಕ್ ಮೈಟ್ ಸ್ಟೋನ್ ನೋಡ್ಲೇಬೇಕು. ಹಾಗೆ ಮುಂದಿನ ಸಂಚಿಕೆಯಲ್ಲಿ ನಾವು ಗುಹೆ ಒಳಗಡೆ ಏಳು ಬಾವಿಗಳಿದೆ, ಅದನ್ನು ನೋಡ್ಲಿಕ್ಕೆ ಹೋದಂತ ಒಂದು ಸಾಹಸಮಯವಾಗಿರ್ತಕ್ಕಂಥ ಒಂದು ವಿಡಿಯೋ ಸತ್ತು ಬದುಕದಂಗೆ ಅನ್ನಿಸ್ಬಿಡ್ತು. ಯಾಕೆ ಅಂತ ಹೇಳಿದ್ರೆ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಅದನ್ನ ಎರಡನೇ ಭಾಗದಲ್ಲಿ ಹಾಕ್ತೀನಿ. ಯಾಕಂತ ಹೇಳಿದ್ರೆ ವಿಡಿಯೋ ಲೆಂತ್ ಆಗ್ಬಿಡತ್ತೆ. ಆಮೇಲೆ ಆ ವಿಡಿಯೋನಲ್ಲಿರ್ತಕ್ಕಂಥ ಅಡ್ವೆಂಚರ್ ಏನಿದೆ, ಲೈಫ್ ರಿಸ್ಕ್ ತಗೊಂಡು ಮಾಡಿರ್ತಕ್ಕಂಥದ್ದು ಏನಿದೆ, ಬಹಳ ಸಖತ್ತಾಗಿದೆ. ಎರಡನೇ ಭಾಗದಲ್ಲಿ ಅದನ್ನ ಹಾಕ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ ಟ್ರಾವೆಲಿಂಗ್ ಟ್ರೆಕ್ಕರ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಈ ವಿಡಿಯೋ ಮುಖಾಂತರ ತಾವೇನಾದ್ರೂ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, ಟ್ರಾವೆಲಿಂಗ್ ಟ್ರೆಕ್ಕರ್. ಸ್ನೇಹಿತರೆ, ಈ ಕನ್ನಡಿಗನಿಗೆ ಕನ್ನಡಿಗರ ಆಶೀರ್ವಾದ ಸದಾ ಇರತ್ತೆ. ಈ ತರ ನೋಡದೇ ಇರತಕ್ಕಂಥ ಜಾಗಗಳನ್ನ ಹುಡುಕಿ ತೋರಿಸುವಂತ ಒಂದು ಪ್ರಯತ್ನ ನಮ್ಮ ಚಾನಲ್ನಲ್ಲಿ ನಿರಂತರವಾಗಿ ಆಗ್ತಾ ಇರತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ವಿಡಿಯೋ ಶುರು ಮಾಡ್ಲಿಕ್ಕೆ ಮುಂಚೆ ನಿಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕಿತ್ತು. ಹೋಟೆಲ್ ರೆಡಿ ಆಗ್ತಾ ಇದೆ, ಆದರೆ ಹೋಟೆಲಲ್ಲಿ ಇನ್ನ ಫುಡ್ ಏನು ಸಿಗ್ತಾ ಇಲ್ಲ. ವಾಶ್ರೂಮ್ಸ್ ಎಲ್ಲ ಇದೆ. ಫುಡ್ಡನ್ನು ನೀವು ಕ್ಯಾರಿ ಮಾಡಿದ್ರೆ ನೀರನ್ನ ಬಹಳ ಒಳ್ಳೆಯದು, ಸೂಕ್ತ.
ಸ್ನೇಹಿತರೆ, ಇಲ್ಲಿದೆ ವಾಲ್ಮೀಕಿ ಕೇವ್ಸ್ನ ಎಂಟ್ರಿ. ಕೆಲವಷ್ಟು ವಾರ್ನಿಂಗ್ ಎಲ್ಲ ಇದೆ, ಅದೆಲ್ಲ ತೋರಿಸ್ತೀನಿ. ಸೊ ಹಾಗೆ ಇಲ್ಲೊಂದಷ್ಟು ತೆಲುಗುನಲ್ಲಿದೆ, ನೋಡೋಣ ಬನ್ನಿ. ಹಾಗೆ ಬಂದು ಒಂದು ರೆಸ್ಟೋರೆಂಟು ಮತ್ತು ಒಂದು ಟಿಕೆಟ್ ಕೌಂಟ್ರ್ ಈ ಕಡೆ ಇದೆ. ಸೊ ಹಾಗೆ ಇಲ್ಲೊಂದು ವಾಲ್ಮೀಕಿ ಮಹರ್ಷಿಗಳ ಒಂದು ಸ್ಟ್ಯಾಚ್ಯೂ ಕೂಡ, ಶ್ರೀರಾಮಾಯಣಂ ಬರೆದಿರೋದು ಇಲ್ಲೇ ಅಂತ ಹೇಳಿ ಒಂದು ನಂಬಿಕೆ.
Stalagmite sir.
ಸ್ಟೋನಾ? ಎಂಥ ಸ್ಟೋನ್ ಇದೆ?
వాటర్ వాటర్ ద్వారా ఫ్లో అయినవి, ఫామ్ అయినవి, వాటర్ ద్వారా ఫామ్ అయినవి ఆ స్టాలక్మైట్ అని పిలుస్తుంటారు.
ಹಾಂ, ಓಕೆ ಓಕೆ. ಎಂತ అది? ಸ್ಟಾಲಕ್ಮೈಟಾ? ಸ್ನೇಹಿತರೆ, ವಾಲ್ಮೀಕಿ ಕೇವ್ಸಲ್ಲಿ ನಾನು ಎಂಟರ್ ಆಗಿದ್ದೀನಿ. ಇದನ್ನು ಸ್ಟಾಲಕ್ಮೈಟ್ ಅಂತ ಹೇಳಿ ಹೇಳ್ತಾರಂತೆ. ಸೈನ್ಸ್ ವರ್ಡು, ನನಗೆ ಅದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ. ಗೈಡ್ ಕೂಡ ತೊಗೊಂಡಿದ್ದೀನಿ ನಾನು. ಅಲ್ಲಲ್ಲೇ ಲೈಟಿಂಗ್ಸ್ ಇದೆ, ಫ್ಯಾನ್ ವ್ಯವಸ್ಥೆ ಇದೆ. ಎಂಥ ಸ್ಟೆಪ್ಸ್ ಪೋవాలి? ಸುಮಾರು ಮುನ್ನೂರು ಮುನ್ನೂರೈವತ್ತಾ? ತ್ರೀ ಫಿಫ್ಟಿ ಸ್ಟೆಪ್ಸ್ ಪೋవాలి. ಓಕೆ, ಇಲ್ಲಿ ಫಾರ್ಮೇಷನ್ಸ್ ನೋಡಿ ಯಾವ ಥರ ಇದೆ. ಫಾರ್ಮೇಷನ್ಸ್ ಎಲ್ಲ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಅಲ್ಲಲ್ಲೇ ಲೈಟಿಂಗ್ ಸಖತ್ತಾಗಿದೆಯಲ್ಲ ಇದು. ವಾವ್, ಅದಕ್ಕೆ ಎಕ್ಸ್ಟ್ರಾ ಲೈಟ್ ಏನೋ ಹಾಕಿ ಮಾಡಿದ್ದಾರೆ. ಸ್ನೇಹಿತರೆ, ಈ ಸ್ಟಾಲಕ್ಮೈಟ್ ವಿಶೇಷ ಏನು ಅಂತ ಹೇಳಿದ್ರೆ, ಲಕ್ಷಾಂತರ ವರ್ಷಗಳಿಂದ ನೀರು ಜಿನುಗಿ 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 ಅದು ಸ್ಟೋನ್ ಫಾರ್ಮ್ ಆಗಿರುವಂಥದ್ದು. ಅದನ್ನು ಸ್ಟಾಲಕ್ಮೈಟ್ ಅಂತ ಹೇಳಿ ಹೇಳ್ತಾರೆ. ಇದು ಇಲ್ಲಿನ ವಿಶೇಷ. ಇದು ಅಲ್ಲಲ್ಲೇ ಲೈಟಿಂಗು, ಫ್ಯಾನ್ಗಳ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಸ್ವಲ್ಪ ಹಂತದವರೆಗೂ. ಓಕೆ ನೋಡಿ, ನಾವು ಅಲ್ಲಿಂದ ಬಂದಿದ್ದೀವಿ ಈಗ. ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂಥ ಜಾಗ. ಸೊ ಇಲ್ಲೂ ಇದೆ ನೋಡಿ, ಆ ಸ್ಟಾಲಕ್ಮೈಟ್ ಎಲ್ಲೆಲ್ಲಿದೆ ಅಲ್ಲಿಗೆಲ್ಲ ಒಂಚೂರು ಸ್ಪೆಷಲ್ ಎಫೆಕ್ಟ್ ಲೈಟ್ಸ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆಯಿಂದ ಸ್ಟೋನ್ಸ್ ಇದು. ಇದು ಇಲ್ಲಿನ ವಿಶೇಷವಾಗಿರ್ತಕ್ಕಂಥ ನೋಡಿ, ಅಲ್ಲೂ ಇದೆ, ಅಲ್ಲೂ ಇದೆ ನೋಡಿ ಸ್ಟಾಲಕ್ಮೈಟ್ಸ್.
నేచురల్ లింగం శివుడు.
ಶಿವ್ ಶಿವುಡಾ ತ್ರೀ ಫಿಫ್ಟಿ ಸ್ಟೆಪ್ಸ್ ఉందా? So three fifty three fifty seven hundred steps ಎಕ್ಕಾಲಿ.
దిగాలి.
ಹ್ಞೂ ನೋಡಿ, ನಾವು ಬಂದಿರತಕ್ಕಂಥ ದಾರಿ ಆಲ್ಮೋಸ್ಟ್ ಅಲ್ಲಿದೆ. ಸೊ ಮೇಲ್ಗಡೆ ಈ ಫಾರ್ಮೇಷನ್ಸ್ ನೋಡ್ಬೋದು, ಕೇವ್ ಫಾರ್ಮೇಷನ್ಸು. ಅಲ್ಲಲ್ಲೇ ಲೈಟ್ಗಳಿರೋದ್ರಿಂದ ಕೆಲವಾರು ರಿಫ್ಲೆಕ್ಟ್ ಆಗ್ತಾ ಇದೆ. ಇಲ್ಲಿ ಗುಹೆ ಒಳಗಡೆ ಇರ್ತಕ್ಕಂಥ ಒಂದು ಶಿವಲಿಂಗ ಇದು. ಇದು ಯಾರು ಮಾಡಿರುವಂಥದ್ದಲ್ಲ, ನ್ಯಾಚುರಲ್ ಆಗಿರುವಂಥದ್ದು. ಈ ಶಿವಲಿಂಗದ ಇನ್ನೊಂದು ವಿಶೇಷ ಏನು ಗೊತ್ತಾ? ಮಕ್ಕಳು ಯಾರಿಲ್ಲ ಅಂತ, ಮಕ್ಳಿಲ್ದೇ ಇರುವಂಥವ್ರು ಇಲ್ಲಿ ಬಂದು ಒಂದು ಪೂಜೆ ಮಾಡಿದ್ರೆ ಖಂಡಿತ ಮಕ್ಕಳಾಗತ್ತೆ ಅಂತ ಹೇಳಿ ಒಂದು ನಂಬಿಕೆ. ಸ್ನೇಹಿತರೆ ನೋಡಿ, ನಾವಿನ್ನ ಎಷ್ಟು ಕೆಳಗಡೆ ಹೋಗ್ತಾ ಇದ್ದೀವಿ ಅಂತ ನೋಡಿ. ಸ್ಟೆಪ್ಸ್ ಎಲ್ಲ ಕೆಳಗಡೆಯಿಂದ ಹಾಕೊಂಡು ಬಂದಿದ್ದಾರೆ ಸ್ಟೆಪ್ಸ್ ಮಾಡಿಕ್ಕೆ. ಈ ಫಾರ್ಮೇಷನ್ ನೋಡೋಕ್ಕೆ ಚಂದ.
బ్రీతింగ్ ప్రాబ్లం అవుతుంది, త్వరగా వెళ్ళాలి.
It's okay it's. ಆ ಕಡೆ ನಾವು ಬಂದಿರೋಂಥ ದಾರಿ ಏನು ಕಾಣಿಸ್ತಾ ಇಲ್ಲ. ಸೊ ಹಾಗೆ ನೋಡಿ ಅಲ್ಲಿಗೆ ಹೋಗ್ತೀವಿ ನಾವು. ಇಲ್ಲಿ ಕೆಳಗಡೆ ಡೆಪ್ತ್ ನೋಡ್ಬೋದು, ಫ್ಲ್ಯಾಟ್ ಲ್ಯಾಂಡ್ ಸಿಗತ್ತೆ, ತಿರ್ಗಾ ಮತ್ತೆ ಹೋಗುವಂಥದ್ದು ಇದೆ. ಅಲ್ಲೆಲ್ಲ ಲೈಟಿಂಗ್ ಎಲ್ಲ ಹಾಕಿದ್ದಾರೆ. ಓ, ಹಿಂಗೆ ತಿರುಗ್ಬೇಕು ತಿರ್ಗಾ ಸ್ಟೆಪ್ಸು ಈ ಕಡೆಯಿಂದ ಬಂದು. ಓ, ಸ್ಟೆಪ್ಸ್ ಟರ್ನ್ చేయాలా?
టర్న్.
ಹಾಂ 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 ಹಾಂ. ಅಲ್ಲಿ ನೋಡಿ, ಅಲ್ಲಿದೆ ಗುಹೆ. ಇನ್ನು ಆ ಕಡೆ ಲೈಟಿಂಗ್ ಇಲ್ಲ, ಅಲ್ಪ ಸ್ವಲ್ಪ ಲೈಟಿಂಗ್ ಇರೋವಂಥದ್ದು. ಈ ಫಾರ್ಮೇಷನ್ಸ್ ನೋಡೋಕ್ಕೆ ಚಂದ. ಅಜಂತ ಎಲ್ಲೋರ ಎಲ್ಲ ಮಾನವ ನಿರ್ಮಿತ ಗುಹೆಗಳು. ಇದು ಪ್ರಕೃತಿ ದತ್ತವಾಗಿರ್ತಕ್ಕಂಥ ನ್ಯಾಚುರಲಿ ಫಾರ್ಮ್ ಆಗಿರ್ತಕ್ಕಂಥ. ಇಲ್ಲಿ ಹುಷಾರಪ್ಪ, ತಗ್ಲಿಸ್ಕೊಂಡ್ಯಾ? ಹುಷಾರು. ಎಲ್ಲ ಬಾವುಲಿಗಳದು ವಾಸನೆ, ಉದ್ದಕ್ಕೂ ಲೈಟು, ಫ್ಯಾನ್ಗಳ ವ್ಯವಸ್ಥೆ, ಜನ್ರೇಟ್ರಲ್ಲಿ ಓಡುವಂಥದ್ದು.
ಸ್ನೇಹಿತರೆ, ಈ ತರ ಜಾಗಗಳನ್ನ ನೋಡೋದಿಕ್ಕೆ, ಈ ತರ ವಿಸ್ಮಯಗಳನ್ನ ನೋಡೋದಿಕ್ಕೆ ಫಾರಿನ್ ಕಂಟ್ರೀಸ್ಗೆ ಹೋಗ್ತೀವಿ. ಯಾವ ಫಾರಿನ್ನೂ ಬೇಕಿಲ್ಲ. ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅಂತ ವಿಶೇಷವಾಗಿರ್ತಕ್ಕಂಥ ವಿಸ್ಮಯವಾಗಿರ್ತಕ್ಕಂಥ ಗುಹೆ. ಬನ್ನಿ, ಇನ್ನ ಒಳಗಡೆ ಕರ್ಕೊಂಡು ಹೋಗೋದಿದೆ ನೋಡಿ. ಅಲ್ಲಿದೆ ಡೆಪ್ತು, ಕಾಣಿಸ್ತಾ ಇರ್ಬೋದು ನನ್ನ ಹಿಂದೆ. ಆ ಡೆಪ್ತ್ ಅಲ್ಲ, ಇನ್ನ ಒಳಗಡೆ ತಿರ್ಗಾ ಮತ್ತೆ ಹೋಗೋದಿದೆ. ಏ ಮುಂದೆ ನೋಡ್. ಹಾ, ಒಂದ್ ಎಂಟನೇ ಅದ್ಭುತ ಇದ್ದಂಗಿದೆ ಇದು ಮಾತ್ರ. ಹಾ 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 ಚೂಪಿಸ್ತಾನ. ಅಯ್ಯೋ ಅಯ್ಯೋ, ನಾವು ಅಲ್ಲಿ ಅಲ್ಲಿ ಹೋಗ್ತಾ ಇದೀವಿ, ಡೆಪ್ತಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ.
ಫುಲ್ಲು ಡೀಪ್ ಇದೆ.
ಇನ್ನ ಅಲ್ಲಿ ತನಕ ಹೋಗ್ಬೇಕು. ದಟ್ಸ್ ಅದು ಲಾಸ್ಟ್ ಅದೇ.
లేదు, ఇంకా వెళ్ళాలి హాఫ్ కిలోమీటర్.
ಓ ಹೌದಾ? ಹಾಂ
అందుకే
ಫ್ಲಾಟ್ ಲ್ಯಾಂಡ್ ಸಿಕ್ಕುತ್ತೆ ಆಮೇಲೆ.
ಹಾಂ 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 ಓಕೆ ಓಕೆ, వెళ్ళు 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 వెళ్ళు.
Music.
Music music. ಆ ಕಡೆ ನಾವು ಬಂದಿರೋಂಥ ದಾರಿ ಏನು ಕಾಣಿಸ್ತಾ ಇಲ್ಲ. ಸೊ ಹಾಗೆ ನೋಡಿ ಅಲ್ಲಿಗೆ ಹೋಗ್ತೀವಿ ನಾವು. ಇಲ್ಲಿ ಕೆಳಗಡೆ ಡೆಪ್ತ್ ನೋಡ್ಬೋದು, ಫ್ಲಾಟ್ ಲ್ಯಾಂಡ್ ಸಿಗತ್ತೆ, ತಿರ್ಗಾ ಮತ್ತೆ ಹೋಗುವಂಥದ್ದು ಇದೆ. ಅಲ್ಲೆಲ್ಲ ಲೈಟಿಂಗ್ ಎಲ್ಲ ಹಾಕಿದ್ದಾರೆ. ಮೆಟ್ಲುಗಳಿಲ್ದೇ ಅಂತೂ ಇಳಿಯೋಕೆ ಆಗ್ತಾ ಇರಲಿಲ್ಲ.
ಹ್ಮ್ ಇವಾಗ ಯಾರು ಬೇಕಾದ್ರೆ.
ಅವನು ಅಲ್ಲಿ ಕೂತಿದ್ದಾನೆ ಕೆಳಗಡೆ. ಇದು ನಾವು ಕೆಳಗಡೆ ಫ್ಲಾಟ್ ಲ್ಯಾಂಡ್ಗೆ ಹೋದ್ವಲ್ಲ, ಅಲ್ಲಿ ಕೆಳಗಡೆಯಿಂದ ಬೆಟ್ಟ ಹತ್ತದ್ವಲ್ಲ, ಅಲ್ಲಿಂದ ಇದು ಆ ಆ ಸಮಕ್ಕೆ ಇಳಿದಿದ್ದೀವಿ ಆಲ್ರೆಡಿ. ನೋಡಿ ಇಲ್ಲಿ ಫ್ಲಾಟ್ ಲ್ಯಾಂಡಿಗೆ ಬಂದ್ವಿ.
ಓಹ್, ಇಲ್ಲೊಂಥರ ಲೈಟಿಂಗ್ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
Photos
ಹಾಂ, ಅಲ್ಲ ಅಲ್ಲ, ಇಲ್ಲಿ ಫೋಟೋಸ್ಗೆ
photos.
Okay okay.
Fan ಹಾಕಿರೋದ್ರಿಂದ ಏನಂತ ಶೆಕೆ ಅನ್ಸೋದಿಲ್ಲ. Okay, one of the beautiful places ಅಂತ ಹೇಳ್ಬೋದು ನಾನು. ಓಕೆ, ಇಲ್ಲಿ ಫಾರ್ಮೇಶನ್ಸ್ ನೋಡ್ಬೇಕು. ಇಲ್ಲಿ ಮೆತ್ತಗಪ್ಪ ಬಗ್ಗು ಫಾರ್ಮೇಶನ್ಸ್ ನೋಡ್ಬೇಕು ಸ್ನೇಹಿತರೆ, ಅದ್ಭುತವಾಗಿದೆ ಮಾತ್ರ. ಜೀವನದಲ್ಲಿ ಒಂದ್ಸಾರಿ ನೋಡ್ಬೇಕು.
ಬಟ್ ಸ್ಮೆಲ್ ಸಖತ್ತಾಗಿದೆ ನಿಜ, ಸ್ಮೆಲ್ ಸಖತ್ತಾಗಿದೆ.
ಆ ಗಂಧ ಅಂತೆಲ್ಲ, ಗಂಧದ ಪುಡಿ ತರ, ಹೌದಾ?
ಹ್ಮ್ ಸ್ಮೆಲ್ ಚೆನ್ನಾಗಿದೆ.
ಈ ಈ ಒಕೆ ಪ್ಲೇಸ್ ಅಲ್ಲ? ಹಾ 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 ಸ್ನೇಹಿತರೆ, ಇದೊಂದು ಪಾಯಿಂಟ್ ಅಲ್ಲಿ ಈ ಗಂಧ ಅಂತ ಹೇಳಿ ಸಿಗತ್ತೆ. ಈ ಗಂಧದ ಮರದ ಪುಡಿ ಏನು ವಾಸನೆ ಬರುತ್ತೆ ಅದೇ ತರ ಈ ಸ್ಟೋನ್ ಫಾರ್ಮೇಶನ್ ಇದು ಇಲ್ಲೇ ಸಿಗತ್ತೆ. ಈಗ ನಾವು ಆಲ್ಮೋಸ್ಟ್ ಒಂದು ಸಾವಿರ ಫೀಟಾ, ತೌಸಂಡ್ ಫೀಟ್, ಒಂದು ಸಾವಿರ ಅಡಿ ಕೆಳಗಡೆ ಇದ್ದೀವಿ. ಅಲ್ಲಿ ನೋಡಿದ್ರೆ ಒಂದು ಉದ್ಭವ ಲಿಂಗವನ್ನ, ಆ ಲಿಂಗದಲ್ಲಿ ಮಕ್ಳಿಲ್ಲ ಅಂತ ಹೇಳಿದ್ರು ಪೂಜೆ ಮಾಡಿದ್ರೆ ಮಕ್ಳಾಗತ್ತೆ ಅನ್ನೋದೊಂದು ಪ್ರತೀತಿ. ಹಾಗೆ ಇಲ್ಲಿ ಕಲ್ಲುಗಳನ್ನ ಜೋಡಿಸಿರ್ತಾರೆ, ನಾವೆಲ್ಲಾ ಕಡೆ ನೋಡಿರ್ತೀವಿ. ಅಂತ ಏನದು ಅಂತ ಹೇಳಿದ್ರೆ ಮನೆ ಕಟ್ಟಬೇಕು ಅಂತ ಹೇಳಿ ಆಸೆ ಇರುವಂತವ್ರು ಆ ತರ ಒಂದು ಕಲ್ಲುಗಳನ್ನ ಜೋಡಿಸ್ತಾರೆ. ಯಾವ ರೀತಿ ಜೋಡಿಸಿದಾರೆ? ಫ್ಲೋರ್ಗಳು ಎಲ್ಲ ಅಳ್ಳಾಡಿಸ್ತಾ ಇದೆಯಲ್ಲೇ. ಹ್ಮ್,
ಐದು floor.
One two three four five.
ಐದು ಫ್ಲೋರು ನೋಡಿ. ಇಲ್ಲೆಲ್ಲ ಮನೆಗಳು ಕಟ್ಟೋದಕ್ಕೋಸ್ಕರ ಏನೋ ಒಂದು ಆಸೆ.
దా
ಇಲ್ಲಿ ಮುಂದೆ ಒಂದು ಸ್ವಲ್ಪ ಇದೆ, ಬಟ್ ಇದೇ ಎಂಡ್ ಇದು.
ఇలా
ಈ ಕಡೆ పోవాలా? ఎండా ఇది?
వెళ్ళలేదు, వెళ్ళాలి.
ఇక్కడే వెళ్ళాలా? అక్కడే ముంది, అక్కడ
అక్కడ ఏం లేదు,
ಸುಮ್ಮನೆ
ಅಕಡೆ ಲೈಟ್ ఉంది ನೋಡಿ. ಇಲ್ಲಿ ಎರಡು ಪ್ಲೇಸಸ್ ಇದೆ. ನೀವು ಅಲ್ಲಿ ಏನು ಕಾಣಿಸ್ತಾ ಇದೆ, ಅಲ್ಲಿ ಏಳು ಬಾವಿಗಳಿದೆ ಅಂತೆ.
ఇక్కడే వెళ్దాం ఫస్ట్ బెస్ట్.
ಅದು ನಾವು ಮೆಟ್ಲುಗಳು ನೋಡ್ತಾ ಇದ್ರೆ ಜಲ್ ಅನ್ನತ್ತೆ. ನಡೀರಿ ಹೋಗೋಣ. ಹಾಗೆ ಮಿಕ್ಕಿದ ಗುಹೆ ನೋಡ್ಬೇಕಾದ್ರೆ ಈ ಕಡೆ ಹೋಗ್ಬೇಕು. ಇದು ನಾರ್ಮಲ್ ಎಲ್ಲ ಬಂದು ಹೋಗುವಂಥದ್ದು ಇದು.
జయస్తంభం, జయస్సమం గజస్సమం.
ಹಾಂ, ಅಂದರೆ ಒಂದು ಧ್ವಜಸ್ತಂಭ ಇದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಶಿವನ್ ನೋಡಿದ್ರಿ ನೋಡಿ, ಇದು ಯಾವುದು ಟಚ್ ಆಗಿಲ್ಲ ನೋಡಿ, ಧ್ವಜಸ್ತಂಭ ಅಂತ ಹೇಳಿ ನೋಡ್ಬೇಕಿದೆಲ್ಲ ಫಾರ್ಮೇಷನ್ಸ್. వెళ్ళు వెళ్ళు. ಹಾಂ, ರಿಟರ್ನ್ ఇక్ ఇక్కడి నుంచి రావాలా? ಓಕೆ, ಜಾರ್ತದಪ್ಪ, ಹುಷಾರು.
ఓకే.
ಹಾಂ, ಅದ್ಭುತವಾಗಿತ್ತು. ನಾನು ಈ ಗುಹೆ వెళ్ళు. అక్కడేనుంది
శివుడు.
శివుడు. ಹ್ಞೂ, అక్కడే శివుండా, శివుడు ಪರಮಾತ್ಮ ಭಗವಂತ.
ಇನ್ನೂ ಒಂದೆಲ್ಲ ಕಾರ್ವಿಂಗ್ಸ್ ಮಾಡೋದು ನೋಡಿ,
ಹಾಂ,
ಕೆತ್ತಿರೋದು.
ಮುಂಚೆ ಎಲ್ಲ ಕೆತ್ತುತ್ತಾ ಇದ್ರೇನೋ, ಈಗೆಲ್ಲ ಬಿಗಿ ಮಾಡಿದ್ದಾರೆ. ಮುಂಚೆ ಹೇಳೋರು ಕೇಳೋರು ಇರಲಿಲ್ಲ. ಹ್ಞೂ, ಧೂಳಿಲ್ಲಿ ಸೂಪರ್ ಆಗೈತೆ ನೋಡಲ್ಲಿ. ఒక నిమిషం, సైడ్కి రా, ಸೈಡ್ ಸೈಡ್ ಸೈಡ್. ಹಾಂ, ಲೈಟಿಂಗ್ ಮಾಡಿರೋದಕ್ಕೂ ಅದಕ್ಕೂ ಓ ಇನ್ನೂ ಡೆಪ್ತ್ಗೆ ಹೋಗ್ತಾ ಇದೀವಿ ನೋಡಿ ನಾವು. ಆ ಸ್ಟೋನ್ ಫಾರ್ಮೇಷನ್ಸು.
సార్
ಹಾಂ ಸ್ನೇಹಿತರೆ, ಶಿವ ಅಲ್ಲಿದ್ರೆ ಇದನ್ನು ನಂದಿ ಅಂತ ಹೇಳಿ ಬಿಂಬಿಸಲಾಗತ್ತೆ.
మేడం డ్రెస్ ఆడికే ఎండింగ్.
ಜಾರತಪ್ಪ ಬರ್ಬೇಕಾದ್ರೆ ಹುಷಾರು. ಓಹೋ,
ఆవు బతుకులు.
ಈ ಫಾರ್ಮೇಷನ್ಸ್ ನೋಡಿ. ಇನ್ನ ಹಾಂ ಸ್ಟಾಲ್ಕ್ ಮೈಟ್, ಇನ್ನ ನೀರು ತೊಟ್ಟಿಗ್ತಾನೆ ಇದೆ ಇಲ್ಲೆಲ್ಲ, ಅದೇನೆ ಸ್ಟ್ಯಾಲಕ್ ಮೈಟೆ.
స్టాలిక్ మైట్ స్టాలిక్ మైట్. ಇಲ್ಲ స్టాలిక్ మైట్.
Ending Akasha Ganga.
ಹ್ಞೂ ಹಾಂ ಹಾಂ ಹಾಂ
Akasha Ganga water drop drop.
ಸ್ನೇಹಿತರೆ ನೋಡಿ, ಆ ಫಾಲ್ಸು ಇವ್ರು ಆಕಾಶಗಂಗಾ ಅಂತಾರೆ ನೋಡಿ. ಆ ವಾಟರ್ ಎಲ್ಲ ಬಂದು ಹಂಗಂಗೆ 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 ಹಂಗಂಗೆನೆ ಸ್ಟೋರ್ ಆಗಿದೆ, ಕಲ್ಲಾಗಿದೆ. ಅದು ಕರೆಕ್ಟಾಗಿ ಸೈನ್ಸ್ ಏನಿದೆ ವರ್ಡ್ ನೋಡ್ಬೇಕು ನನಗೆ. ಓಕೆ, ಸೂಪರ್ ಆಗಿದೆ.
ಓ, ನೀರು ಬೀಳ್ತಾ ಇದೆ.
Okay Shivali.
ಹ್ಞೂ ಶಿವಡಾ?
Your ಕ ವಾಟರ್.
ಹಾಂ ಹಾಂ.
ಹಾಂ ಹಾಂ, ಆ ಕಡೆ ವಾ ವಾಟರ್ ఉంది, ಈ ಕಡೆ ಶಿವ ఉంది.
ఓకే ఓకే.
ಶಿవుడు ಇನ್ನ ಇನ್ನ ನೀರು ಜಿನುಕ್ತಾ ಇದೆ. ಆ ಕಡೆ ಶಿವ.
ఇక్కడ శివ ఆకాశ స్టాలక్మైట్.
ಒಂದು ಸೆಕೆಂಡ್. ಸ್ಟಾಲಕ್ಮೈಟ್. ಇಲ್ಲಿ ಶಿವನ ದರ್ಶನ. ಈ ಸ್ಟಾಲಕ್ಮೈಟ್ ಸ್ಟೋನ್ ಹೆಂಗ್ ಫಾರ್ಮ್ ಆಗ್ತಾ ಇದೆ ನೋಡಿ. ನೀರು ಬಿದ್ದು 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 ಸಣ್ಣ ಸಣ್ಣ ಹಂಗೆ ಹಿಡ್ಕೊಂಡು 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 ಏನಾಗುತ್ತೆ, ಓಹೋ ಮೇಲ್ಗಡೆ ನೋಡಿದರೆ ಅತ್ಯದ್ಭುತ. ಜೀವನದಲ್ಲಿ ಒಂದ್ಸಾರಿ ನೋಡ್ಲೇಬೇಕು ಬಿಡಿ ಇವೆಲ್ಲ. ಸ್ನೇಹಿತರೆ, ಇನ್ನ ಆ ಸ್ಟೋನ್ ಫಾರ್ಮ್ ಏನಾಗಿದೆ, ಆ ನೀರು ಹನಿ ಬೀಳ್ತಾ ಇದೆ ಅಂದ್ರೆ ಅದು ಮಾಮೂಲಿ ವಾಟರ್ ಥರ ಅಲ್ಲ, ಸ್ವಲ್ಪ ಹಾರ್ಡ್ ಇದೆ, ಬಟ್ ಇನ್ನೂ ಬೀಳ್ತಾನೆ ಇದೆ. ಬಿದ್ದು ಬಿದ್ದು ಒಂದಷ್ಟು ಬಂಡೆ ಮೇಲೆ ಹಂಗೆ ಬರುತ್ತೆ, ಅಲ್ಲಿ ತುದಿ ಅಲ್ಲೇ ನಿಂತ್ಕೊಳ್ಳುತ್ತೆ. ಅದು ಆಗಿರುವಂಥದ್ದು ವಿಶೇಷ. ಇಲ್ಲಿ ಮೇಲ್ಗಡೆ ನೋಡೋಕ್ಕೆ ಒಂಥರ ವಿಸ್ಮಯವಾಗಿದೆ. ಅತ್ಯದ್ಭುತವಾದಂಥ ಗುಹೆ ವಾಲ್ಮೀಕಿ ಗುಹೆ. ಜೀವನ ಸಾರ್ಥಕ ಆಯಿತು. ನೋಡಿ ಇಲ್ಲಿ ನೀರು ಹನಿ ಬೀಳುತ್ತೆ ಇನ್ನ ಅಂತ ಹೇಳದ್ನಲ್ಲ, ನೋಡಿ ನೀರು ಹನಿಗಳು ನೋಡಿ ಇಲ್ಲೆಲ್ಲ ಬಿದ್ದಿದೆ ನೋಡಿ, ಇಲ್ಲಿ ನೋಡಿ.
ಇಲ್ಲ
ಹ್ಞೂ ಕೆತ್ತನೆ ಕ್ಲಾಸ್ ಕೆಲಸಗಳೆಲ್ಲ ಮಾಡಿದ್ದಾರೆ, ಈಗೆಲ್ಲ ಹಾಂ ಟೈಟ್ ಮಾಡಿಬಿಟ್ಟಿದ್ದಾರೆ.
ಕಪಲ್ ಸ್ಪೇರ್.
ಅಬ್ಬಾ, ಮುಗೀತು ನಮ್ಮ ವಾಲ್ಮೀಕಿ ಗುಹೆಯ ಯಾತ್ರೆ.